ದೇವರನ್ನ ಯಾರೂ ನೋಡಿಲ್ಲ. ದೇವರು ಎಂದರೆ ಭಕ್ತಿಯ ಜೊತೆ ಒಂದು ನಂಬಿಕೆ. ದೇವರು ಅವನ ಇರುವಿಕೆಯನ್ನ ಕೆಲವೊಂದು ಸೂಚನೆಗಳ ಮೂಲಕ ನಮಗೆ ತಿಳಿಸ್ತಾನೆ. ನಿಮಗೆ ಈಗ ನಾನು ಹೇಳುವ ಸೂಚನೆಗಳು ಕಂಡುಬಂದರೆ ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿದ್ದಾನೆ ಹಾಗೂ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂದು ಅರ್ಥ. ಮೊದಲನೆಯದು, ನಿಮಗೆ ಬೆಳಗಿನ ಜಾವದ ಕನಸಿನಲ್ಲಿ ದೇವರ ವಿಗ್ರಹಗಳು, ದೇವಸ್ಥಾನಕ್ಕೆ ಹೋದಂತೆ ಅಥವಾ ಗಂಟೆ ಶಬ್ದ, ಮಂತ್ರಗಳು ಕೇಳಿಸುತ್ತಾ ಇದ್ದರೆ ಅದು ದೇವರು ನಿಮ್ಮ ಜೊತೆ ಇದ್ದಾನೆ ಎಂದು ಸೂಚಿಸುತ್ತದೆ. ಸತತ 3 ದಿನಗಳ ಕಾಲ ನವಿಲನ್ನು ಕಂಡರೆ ನಿಮ್ಮ ಕಾರ್ಯಸಿದ್ಧಿಯಾಗುತ್ತದೆ ಹಾಗೂ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ನೀವು ಕೈ ಹಾಕಿದ ಕೆಲಸಗಳೆಲ್ಲವೂ ಕೈಗೂಡುತ್ತವೆ ಎಂದು ಅರ್ಥ. ಮುಂಜಾನೆ ನೀವು ಸ್ನಾನ ಮಾಡಿದ ನಂತರ ಯಾವುದೋ ಮೂಲಗಳಿಂದ ಸುಗಂಧ ದ್ರವ್ಯಗಳ ಸುವಾಸನೆ ಬಂದಂತೆ ಭಾಸವಾಗುವುದು, ಇದು ಕೂಡ ದೇವರು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾನೆ ಎಂದು ಸೂಚಿಸುತ್ತದೆ. ರಾತ್ರಿ ವೇಳೆ ನೀವು ಮಲಗಿ ನಿದ್ದೆ ಮಾಡುತ್ತಾ ಇರುತ್ತೀರಿ. ಆದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ದಿಢೀರ್ ಎಚ್ಚರಿಕೆ ಆದಂತೆ ಸುಮಾರು 3ರಿಂದ 4 ದಿನ ಸತತವಾಗಿ ಎಚ್ಚರಿಕೆಯಾಗಿ ದೇವಸ್ಥಾನದಲ್ಲಿ ದೇವರ ದರ್ಶನ ಆದಂತೆ ಕಾಣಿಸಿಕೊಂಡರೆ ಆಗಲೂ ಕೂಡ ದೇವರ ಕೃಪೆ ನಿಮ್ಮ ಮೇಲೆ ಇದೆ ಎಂದು ಅರ್ಥ. ನೀವು ಯಾವುದಾದರೂ ಒಂದು ಕೆಲಸ ಅಂದುಕೊಂಡಿರುತ್ತೀರಾ, ಆದರೆ ಅದು ಸಾಧ್ಯವಾಗುತ್ತಿರುವುದಿಲ್ಲ. ಆದರೆ ಬೇರೆ ಯಾವುದಾದರೂ ವ್ಯಕ್ತಿಗಳಿಂದ ಅಥವಾ ಮೂಲಗಳಿಂದ ದಿಢೀರನೆ ಆ ಕೆಲಸ ಯಶಸ್ವಿಯಾಗುತ್ತದೆ. ಇದು ದೇವರು ನಿಮ್ಮ ಜೊತೆ ಇದ್ದಾನೆ ಹಾಗೂ ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾನೆ ಎಂದು ಸೂಚಿಸುತ್ತದೆ.